ಯುಗಾದಿ ಯುಗಾದಿ ಬಂದಾಗ ಹಬ್ಬ ಹಸಿರು ಚಿಗುರು ಈ ಮನದ ತುಂಬ.
ಎಲ್ಲರಿಗೂ ಹೊಸ ವರ್ಷ ಹೊಸತನವನ್ನು ತಂದುಕೊಡಲಿ. ಎಲ್ಲರಿಗೂ ಆಯಸ್ಸು, ಆರೋಗ್ಯ, ದೇವರು ಎಲ್ಲವನ್ನೂ ತಂದುಕೊಡಲಿ ಎಂದು ಪ್ರಾರ್ಥಿಸೋಣ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾವು, ಅಂದರೆ ಶ್ರೀಮಾತಾ ಗಾಯತ್ರಿ ವಿಪ್ರ ವೃಂದದಿಂದ ಯುಗಾದಿ ಸಂಭ್ರಮದ ಕಾರ್ಯಕ್ರಮವನ್ನು ಆ, ಮಂಡಳಿಯ ಎಲ್ಲ ಸದಸ್ಯರು ತೀರ್ಮಾನಿಸಿದ್ದು, ಮಾನ್ಯ ಅಧ್ಯಕ್ಷರಾದ ಪದ್ಮಾ ಜಗನ್ನಾಥ್ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಮಾಗಡಿಯ ಹಿರಿಯ ಆ, ದಂಪತಿಗಳಾದ ಹಾಗೂ ಲಕ್ಷ್ಮೀನಾರಾಯಣರಂತೆ ಇರುವ ಶ್ರೀಮತಿ ಜಯಲಕ್ಷ್ಮಿ ಹಾಗೂ ಶ್ರೀ ಮಹಾಬಲೇಶ್ವರ್ ಅವರನ್ನು ಗೌರವಿಸಿ, ಅವರ ಆಶೀರ್ವಾದವನ್ನು ಪಡೆದು, ಅವರಿಂದ ಎಲ್ಲರೂ ಬೇವು ಬೆಲ್ಲವನ್ನು ಸ್ವೀಕರಿಸಿ ಈ ಹೊಸ ವರ್ಷವನ್ನು ನಗುನಗುತ್ತಾ ಆ, ಸ್ವಾಗತಿಸೋಣ. ಮೊದಲಿಗೆ ಪ್ರಾರ್ಥನೆ ಆ, ಶ್ರೀಮತಿ ಶೀಲಾ ಮತ್ತು ಶ್ರೀಮತಿ ಜ್ಯೋತಿ ಅವರಿಂದ.
ಯುಗಾದಿ ಯುಗಾದಿ ಬಂದಾಗ ಹಬ್ಬ ಹಸಿರು ಚಿಗುರು ಈ ಮನದ ತುಂಬ.
ನಮಿಪೆ ನಮಿಪೆ ನಾನಿನಗೆ ದೇವ ಗಣಪತಿ, ಕಾಮಿತಾರ್ಥಗಳನ್ನು ಕೊಡುವ ಕಪಿಲ ಗಣಪತಿ, ವಿಶ್ವವನ್ನು ಪಾಲಿಸುವ ವಿಮಲ ಗಣಪತಿ, ವಿಶ್ವವನ್ನು ಪಾಲಿಸುವ ವಿಮಲ ಗಣಪತಿ, ವಿಶ್ವವ್ಯಾಪಿಯಾಗಿ ಮೆರೆವ ವಿರಾಟ್ ಮೂರುತಿ, ವಿಶ್ವವ್ಯಾಪಿಯಾಗಿ ಮೆರೆವ ವಿರಾಟ್ ಮೂರುತಿ. ನಮಿಪೆ ನಮಿಪೆ ನಾನಿನಗೆ ದೇವ ಗಣಪತಿ, ಕಾಮಿತಾರ್ಥಗಳನ್ನು ಕೊಡುವ ಕಪಿಲ ಗಣಪತಿ, ವ್ಯಾಸವಾಣಿಯನ್ನು ಬರೆದ ವಿಶ್ವ ಗಣಪತಿ, ದಾಸರೆಲ್ಲ ಭಜಿಸುವ ಆದಿಮೂರುತಿ, ವ್ಯಾಸವಾಣಿಯನ್ನು ಬರೆದ ವಿಶ್ವ ಗಣಪತಿ ದಾಸರೆಲ್ಲ ಭಜಿಸುವ ಆದಿಮೂರುತಿ, ಅಸುರರಿಂದ ಆತ್ಮಲಿಂಗ ಪಡೆದ ಗಣಪತಿ, ಅಸುರರಿಂದ ಆತ್ಮಲಿಂಗ ಪಡೆದ ಗಣಪತಿ, ವಸುದೆಯೇ ಕೈಲಾಸ ಎಂದ ಮೂರುತಿ, ವಸುದೆಯೇ ಕೈಲಾಸ ಎಂದ ಮೂರುತಿ. ನಮಿಪೆ ನಮಿಪೆ ನಾನಿನಗೆ ದೇವ ಗಣಪತಿ, ಕಾಮಿತಾರ್ಥಗಳನ್ನು ಕೊಡುವ ಕಪಿಲ ಗಣಪತಿ.
ಯುಗಾದಿ ಯುಗಾದಿ ಬಂದಾಗ ಅಬ್ಬಬ್ಬ ಹಸಿರು ಚಿಗುರು ಈ ಮನದ ತುಂಬ.
ವರ್ಷದ ಯುಗ ಆದಿ, ಆದಿ ಅಂದರೆ ಮೊದಲು, ವರ್ಷದ ಮೊದಲು. ಯಾವಾಗ ಅಂದರೆ ನಮಗೆ ಚೈತ್ರ ಶುದ್ಧ ಪಾಡ್ಯ, ಇವತ್ತು ಪಾಡ್ಯ. ಈ ಪಾಡ್ಯದಲ್ಲಿ ನಾವು ಆಚರಿಸುವಂತಹ ಯುಗಾದಿ ಹಬ್ಬ ಇದೆಯಲ್ಲ, ಅದು ನಮ್ಮೆಲ್ಲರಿಗೂ ಹೊಸ ವರ್ಷ, ನಿಜವಾದ ಹೊಸ ವರ್ಷ. ನಾವಷ್ಟೇ ಅಲ್ಲ, ನಮ್ಮ ಇಡೀ ಜಗತ್ತಲ್ಲೂ ಯಾರ್ಯಾರು ನಮ್ಮ ದೇಶದಲ್ಲಿದ್ದಾರೋ ಅವರೆಲ್ಲ ಇವತ್ತು ಆಚರಣೆ ಮಾಡ್ತಾರೆ. ಕೆಲವರು ಸಂಸ್ಕಾರ ಇರುವವರು, ಕೆಲವರು ಆಚರಿಸದೇ ಇರ್ಬೋದು, ಒಟ್ಟೆಲ್ಲ ಆಚರಿಸ್ತಾರೆ. ಆದರೆ ಯುಗಾದಿ ಹಬ್ಬ ಆಚರಿಸುವ ಮೊದಲು ದಿನ ರಾತ್ರಿ ನಾವು ಕೆಲವು ಇದು ಮಾಡ್ಕೊಳ್ತೀವಿ. ಮೊದಲ ಎರಡು ದಿವಸ ಮೊದಲು ಆ ದಿನ ರಾತ್ರಿನೋ ಏನೋ ನಾವು ಯುಗಾದಿ ಹಬ್ಬ ಆಚರಣೆಗೆ ತಯಾರಿ ಮಾಡ್ಕೊಳ್ತೀವಿ. ಯಾವ ರೀತಿಯಲ್ಲಿ ಅಂದರೆ, ಮನೆಗಳಿಗೆ ಸುಣ್ಣ ಬಳಿಯುವುದಾಗಲಿ, ಬಣ್ಣ ಬಳಿಯುವುದಾಗಲಿ, ಅಥವಾ ಹಬ್ಬಕ್ಕೆ ಬೇಕಾದಂಥ ತಯಾರಿ ಆಗಿರ್ಬೋದು, ಎಲ್ಲವನ್ನೂ ನಾವು ವರ್ಷ ಆರಂಭ ಅಂದರೆ ಸಂತೋಷದಿಂದ ನಾಳೆ ಯುಗಾದಿ ಹಬ್ಬ ಬರುವ ಅಂತ ಸಂತೋಷದಿಂದ ಎಲ್ಲ ತಯಾರಿ ಮಾಡ್ಕೊಳ್ತೀವಿ. ಪೂಜೆಗೆ ಬೇಕಾದಂಥ ಸಾಮಾನು ರೆಡಿ ಮಾಡ್ಕೊಳ್ತೀವಿ. ಹೀಗೆ ಅನೇಕ ರೀತಿಯಲ್ಲಿ ನಮಗೆ ಆಚರಣೆ ಯಾವ ರೀತಿಯಲ್ಲಿ ನಾವು ಮಾಡ್ತೀವೋ, ಯಾವ ಸಂಭ್ರಮದಲ್ಲಿ ಮಾಡ್ತೀವೋ ಹಾಗೆ ನಾವು ತಯಾರಿ ಮಾಡ್ಕೊಳ್ತೀವಿ. ಮರುದಿವಸ ಬೆಳಿಗ್ಗೆ.
ಯುಗಾದಿ ಯುಗಾದಿ ಬಂದಾಗ ಅಬ್ಬಬ್ಬ ಹಸಿರು ಚಿಗುರು ಈ ಮನದ.
ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮ ಯುಗಾದಿ ಸಂಭ್ರಮಾಚರಣೆಯನ್ನು ಮಾಡಬೇಕು ಹಾಗೆ ಅಂತ ನಮ್ಮ ಸಂಘದ ಎಲ್ಲ ಸದಸ್ಯರು ಮಾತಾಡ್ಕೊಂಡು ತೀರ್ಮಾನ ಮಾಡಿ, ನಮ್ಮ ಕಾರ್ಯಕ್ರಮದ ರೂವಾರಿಗಳು ಅಧ್ಯಕ್ಷರಾದ ಪದ್ಮಜಗನ್ನಾಥ್ ಅವರನ್ನ ಕೇಳ್ಕೊಂಡು ಈ ಥರ ಮಾಡಬೇಕು, ನಿಮ್ಮ ಸಹಕಾರ ಸಲಹೆ ಬೇಕು, ಈ ದಿನದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನೀವು ತಗೋಬೇಕು ಹಾಗೆ ಅಂತ ಕೇಳ್ಕೊಂಡಾಗ ಅವರು ತುಂಬ ಹೃದಯದಿಂದ ಒಪ್ಕೊಂಡು ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ಕೊಂಡು ನಮಗೆಲ್ಲರಿಗೂ ಮಾರ್ಗದರ್ಶನ ಕೊಟ್ಕೊಂಡು ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಂಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಈ ದಿನದ ಕೇಂದ್ರ ಬಿಂದು ನಮ್ಮ ಹಿರಿಯರ ದಂಪತಿಗಳ ಹಿರಿಯ ದಂಪತಿಗಳಾದಂಥ ಶ್ರೀಮತಿ ಜಯಲಕ್ಷ್ಮಿ ಅಕ್ಕ ಮತ್ತು ನಮ್ಮ ಮಹಾಬಲೇಶ್ವರವರು ಅವ್ರಿಗೂ ನಾವು ಇವತ್ತು ಬರಬೇಕು, ನೀವು ಹಿರಿಯರಾಗಿ ಆಶೀರ್ವಾದ ಮಾಡಬೇಕು, ನಮಗೆ ಬೇವು ಬೆಲ್ಲ ಕೊಡಬೇಕು, ಲಕ್ಷ್ಮೀನಾರಾಯಣ ಸ್ವರೂಪರಾಗಿ ನೀವು ಬಂದು ನಮಗೆ ಆಶೀರ್ವದಿಸಬೇಕು ಅಂತ ಕೇಳ್ಕೊಂಡಾಗ ಅವರ ವೈಯಕ್ತಿಕ ಕೆಲಸಗಳೆಲ್ಲ ಪಕ್ಕಕ್ಕಿಟ್ಟು ಬಂದು ಆ, ನಮ್ಗೆ ಇವತ್ತು ಅಧ್ಯಕ್ಷರ ಸ್ಥಾನ ಆ, ಆ, ಕೇಂದ್ರ ಬಿಂದುವಾಗಿ ನಮಗೆ ಬಂದು ಕೂತ್ ಆ, ಮಾರ್ಗದರ್ಶನ ಕೊಡಕ್ಕೆ ಬಂದಿದ್ದಾರೆ. ಅವರಿಗೂ ಕೂಡ ನಮ್ಮ ಸಮಿತಿಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಹಾಗೆ ಇವತ್ತಿನ ಆ, ವಿಶೇಷ ಆಹ್ವಾನಿತರು ವಿಶೇಷ ಆಹ್ವಾನಿತರಾಗಿ ನಮ್ಮ ನೇತ್ರಾವತಿ ಆರ್ ಭಟ್ ಅವ್ರು ನಾವು ಬರಬೇಕು, ನೀವು ಯುಗಾದಿ ಸಂಭ್ರಮಾಚರಣೆ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಬೇಕು ನಮಗೆ ಅಂತ ಕೇಳ್ಕೊಂಡಾಗ ಅವರು ಕೂಡ ಆ, ತುಂಬ ಹೃದಯದಿಂದ ಒಪ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಆಹ್ವಾನಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಎಲ್ಲರ ಪರವಾಗಿ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆ ನಮ್ಮ ಪದಾಧಿಕಾರಿಗಳು ಚೈತನ್ಯ ಚಿಲುಮೆ ಅಂತಾನೆ ಹೇಳ್ಬೇಕು. ಪ್ರತಿಯೊಂದಕ್ಕೂ ಎಲ್ಲದಕ್ಕೂ ಖುಷಿಯಾಗಿ ಒಪ್ಕೋತಾರೆ. ಏನೇ ಕಾರ್ಯಕ್ರಮ ಮಾಡಬೇಕು ಅಂತ ಕೇಳ್ಕೊಂಡಾಗ ಆಗ್ಲಿ ಮಾಡೋಣ ಹಾಗೆ ಅಂತ. ನಮ್ಮ ಎಲ್ಲ ಪದಾಧಿಕಾರಿಗಳಿಗೂ ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆ ನಮ್ಮ ಹಿರಿಯರಾದಂತರ ಎಲ್ಲರೂ ಬಂದಿದ್ದಾರೆ, ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನ ಬಯಸುತ್ತೇನೆ.
ಯುಗಾದಿ ಯುಗಾದಿ ಬಂದಾಗ ಅಬ್ಬಬ್ಬ ಹಸಿರು ಚಿಗುರು ಈ ಮನದ.
ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ ಅಂತ ಹೇಳೋ ಹಾಗೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಯುಗಾದಿ ಬಂದಿದೆ. ನಾವೆಲ್ಲ ಆಚರಿಸಿದ್ದೀವಿ ಬೆಳಿಗ್ಗೆಯಿಂದ. ಹೆಚ್ಚಿನವ್ರ ಮನೇಲಿ ಒಬ್ಬಟ್ಟು ತಿಂದು ಆಗಿದೆ. ನನಗೆ ಒಂದು ವಿಷಯ ಹೇಳ್ತೀನಿ, ಏನಂದರೆ ಇವತ್ತು ಮಧ್ಯ ಸಾಮಾನ್ಯ ಎಲ್ಲರೂ ಪಂಚಾಂಗ ಓದೋದು ಅಂತ ಒಂದು ಕ್ರಮ ಇದೆ ಅಲ್ವಾ? ಪಂಚಾಂಗ ವರ್ಷಕ್ಕೊಂದು ದಿವಸ ಓದೋದು ವಿಶೇಷವಾಗಿ ಇರ್ಬೋದು, ಇಡೀ ವರ್ಷದ ಫಲವನ್ನು ತಿಳಿಯುವಂಥದ್ದು. ಆದರೆ ಪ್ರತಿ ದಿವಸ ಪ್ರತಿ ದಿವಸ ಪಂಚಾಂಗವನ್ನು ಓದೋದ್ರಿಂದ ಏನೇನು ಪ್ರಯೋಜನ ಇದೆ ಅನ್ನೋದ್ರ ಬಗ್ಗೆ ಎರಡು ಮಾತು ನಾನು ಹೇಳ್ತೀನಿ. ಪ್ರತಿ ದಿವಸ ನಾನು ನನ್ನ ಸ್ಟೇಟಸಲ್ಲಿ ಪಂಚಾಂಗದ ಸ್ವರೂಪದಲ್ಲಿ ನಿಮ್ಮನ್ನು ಬರಕ್ಕೆ ಹೇಳ್ತಾ ಇದ್ದೀವಿ, ನೀವು ಬರಬೇಕು ರಾಮ ಮಂದಿರಕ್ಕೆ ಅಂತ ಕೇಳಿದ್ರು. ನನಗೆ ಆವಾಗ ಅನ್ನಿಸ್ತು, ಅಯ್ಯೋ ಇಷ್ಟು ದೊಡ್ಡ ಒಂದು ಸ್ಥಾನವನ್ನು ನಮಗೆ ಕೊಡ್ತಾ ಇದ್ದಾರೆ, ಇದಕ್ಕೆ ನಾವು ಅರ್ಹರ, ಇನ್ನ ಬೇರೆಯವರು ಇಲ್ವಾ,
ಹಾ ಹಾ.
ಇದಕ್ಕೆ ನಾವು ಅರ್ಹರ ಅಂತ ಒಂದು ಕ್ಷಣ ನನಗೆ ಮನಸ್ಸು ಆಲೋಚನೆ ಆಯಿತು. ಹಾಗೆ ಖುಷಿನೂ ಆಯಿತು. ಹಾಗೆ ಒಂದು ಎಲ್ಲರ ಬಗ್ಗೆ ಇನ್ನೂ ಒಂದು ಆತ್ಮೀಯತೆ ನೋಡು, ಇಷ್ಟು ನಮ್ಮನ್ನು ಈ ನಡುವೆ ನಾನು ಜಾಸ್ತಿ ಬರೋಕ್ಕಾಗ್ತಾ ಇಲ್ಲ, ಸಮಯದ ಅಭಾವದಿಂದ ಬರೋಕ್ಕಾಗ್ತಾ ಇಲ್ಲ, ಆದರೂ ಗುರುತಿಸ್ಬಿಟ್ಟು ಕರೆದಿದ್ದಾರಲ್ವ ಅಂತ ಆಮೇಲೆ ಖುಷಿನೂ ಆಯಿತು. ಆದರೆ ಮೊದಲು ಮಾತ್ರ ಇಲ್ಲ ಇಲ್ಲ ಬೇಡವೇ ಬೇಡ, ಪದ್ಮನ ಹತ್ರನೂ ಹೇಳಿದೆ, ಇಲ್ಲ ಪದ್ಮ ಬೇಡ, ನನಗೆ ಅಷ್ಟೊಂದು ದೊಡ್ಡ ಸ್ಥಾನ ಅಲಂಕ ಅಲಂಕರಿಸುವಷ್ಟು ನಾವು ಇನ್ನೂ ಇಲ್ಲ ಅಂತಲೇ ಹೇಳಿದೆ. ಇಲ್ಲ ಬರಲೇಬೇಕು ನೀವು ಅಂತ ಅಂದರು. ಆಮೇಲೆ ಪದ್ಮ ಜಗನ್ನಾಥ್ ಅವರು ಫೋನ್ ಮಾಡಿದ್ರು. ಈ ಒಂದು ಉನ್ನತ ಸ್ಥಾನ ನಿಮ್ಮ ಮನಸ್ಸಿನಲ್ಲಿ ಬಂದು ನಮ್ಮನ್ನು ಕರೆದು ಇವತ್ತು ಈ ಒಂದು ಸನ್ಮಾನ ಮಾಡಿದ್ದಕ್ಕೆ ಎಲ್ಲರಿಗೂ ಕೃತಜ್ಞತೆ.
ನಮ್ಮೆಲ್ಲರಿಗೂ ಹಿತವಚನವನ್ನು ನುಡಿದ ಪದ್.
ಯುಗಾದಿ ಯುಗಾದಿ ಬಂದಾಗ ಅಬ್ಬಬ್ಬ ಹಸಿರು ಚಿಗುರು ಈ ಮನದ ತುಂಬ.
ಜನರಿಗೆ ಯುಗಾದಿ ಯುಗಾದಿ ಇದು ಯುಗಾದಿ ಕಳೆದರೂ ಯುಗಾದಿ ಮರೆಯದಂತಿದೆ. ಆ ಥರ ಒಂದೊಂದು ವರ್ಷವೂ ನಾವು ಹಳೆಯದೆಲ್ಲ ಹೋಗಿ ಹೊಸ ಚಿಗುರುಗಳು ಬರ್ತಾ ಇದೆ. ಅದೇ ರೀತಿ ನಮ್ಮ ಸಂಘನೂ ಅಷ್ಟೇ ಹೊಸ ಚಿಗುರಿನಂತೆ ತುಂಬ ಚೆನ್ನಾಗಿ ನಡೀತಾ ಇದೆ. ಅದರಿಂದ ಎಲ್ಲರೂ ಸಂಘಕ್ಕೆ ಬರಬೇಕು. ತುಂಬ ಚ ಎಲ್ಲೂ ಇಷ್ಟು ಚೆನ್ನಾಗಿ ಆಗ್ತಿಲ್ಲ, ಇಷ್ಟು ಚೆನ್ನಾಗಿ ಮುಂದುವರಿಯೋದು ನಾನು ಎಲ್ಲೂ ನೋಡಿಲ್ಲ. ಮತ್ತು ನಾಲ್ಕು ಗಂಟೆ ಆಯಿತು ಅಂದರೆ ನಾವು ಸಂಘಕ್ಕೆ ಬರಬೇಕು, ಹಾಡು ಹೇಳಬೇಕು. ಮತ್ತು ಅದರಲ್ಲಿ ಪದ್ಮ ಅವರಿದ್ದಾರೆ, ಅವ್ರು ತುಂಬ ಚೆನ್ನಾಗೆಲ್ಲ ಹೇಳ್ಕೊಡ್ತಾರೆ. ಮತ್ತು ಹಾಡು ಕತೆ ಎಲ್ಲನೂ ತುಂಬ ಚೆನ್ನಾಗಿ ಹೇಳ್ತಾರೆ. ನನಗೆ ಸಂಘದ ಬಗ್ಗೆ ಇಷ್ಟೇ ಗೊತ್ತಿರೋದು.
ಯುಗಾದಿ ಯುಗಾದಿ ಬಂದಾಗ ಅಬ್ಬಬ್ಬ ಹಸಿರು ಚಿಗುರು ಈ ಮನದ ತುಂಬ.
ಬಂದಿದೆ. ಎಲ್ಲರೂ ಹಬ್ಬನ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ದೀವಿ. ಮತ್ತು ಈ ಸಂಘದ ಬಗ್ಗೆ ನಂಗೆ ಹೇಳೋಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ. ಏನು ಅಂತಂದರೆ, ಎಲ್ಲರೂ ನಾಲ್ಕು ಗಂಟೆ ಆಗ್ತಿದ್ದಾಗೆ ಸೇರ್ತೀವಿ. ಬಟ್ ಈ ನಡುವೆ ನಾನು ಸ್ವಲ್ಪ ಇರೆಗ್ಯುಲರ್ ಆಗಿದ್ದೀನಿ, ಇನ್ಮೇಲೆ ಬರ್ತೀನಿ. ಪದ್ಮಾ ಆಂಟಿಯವರ ಒಂದು ಇದರಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಅಷ್ಟೇ ಸಹಕಾರ ಕೊಡ್ತಾರೆ, ಅಷ್ಟೇ ಚೆನ್ನಾಗಿ ಸಂಘ ನಡೀತಾ ಇದೆ. ಚೆನ್ನಾಗಿ ಹಾಡುಗಳು ಹೇಳ್ಕೊಡ್ತಿದ್ದಾರೆ. ಒಂದೊಂದು ಹೆಜ್ಜೆನೇ ಒಂದೊಂದು ಹೆಜ್ಜೆನೇ ಮುಂದೆ ಹೋಗ್ತಾ ಇದ್ದೀವಿ. ಅದು ಬಹಳ ಖುಷಿ ತಂದಿದೆ. ಮತ್ತು ಇವತ್ತಿನ ಒಂದು ವಿಶೇಷತೆಯಲ್ಲಿ ಲಕ್ಷ್ಮೀನಾರಾಯಣರ ಸ್ವರೂಪವಾಗಿ ಕೂತಿರ್ತಕ್ಕಂಥ ಲಕ್ಷ್ಮೀ ಆಂಟಿ ಅವರ ದಂಪತಿಗಳನ್ನು ಕರೆಸಿ ನಮ್ಮ ಸಂಘದ ಪರವಾಗಿ ಈ ಹಬ್ಬದ ಒಂದು ವಿಶೇಷತೆಯನ್ನು ಮಾಡಿರೋದು. ಆಂಟಿ ನಮ್ಗೆ ಹೇಳಿದ್ರು, ಈ ಲಕ್ಷ್ಮೀನಾರಾಯಣರು ಭೂಮಿಗೆ ಬರ್ತಾರೆ ಈ ಹಬ್ಬದಲ್ಲಿ, ಎಲ್ಲವನ್ನು ವೀಕ್ಷಣೆ ಮಾಡೋಕ್ಕೆ ಅಂತ ಹೇಳಿ. ಹಾಗಾಗಿ ಅವರ ಒಂದು ಪ್ರತೀಕ ಅಂತ ಹೇಳಿ ಇವರಿಗೆ ಇವತ್ತು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದೆಲ್ಲ ಒಂದು ಪದ್ಮಾಂಟಿಯವರ ಒಂದು ಅಧ್ಯಕ್ಷತೆಯಲ್ಲಿ ತುಂಬ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಇನ್ನು ಮುಂದೆನೂ ಹೀಗೆ ನಮ್ಮ ಸಂಘ ಎಲ್ಲ ರೀತಿಯಲ್ಲೂ ಎಲ್ಲರ ಸಹಕಾರದಲ್ಲೂ ಒಂದೊಂದೇ ಹೆಜ್ಜೆ ಇಟ್ಟು ತುಂಬ ಚೆನ್ನಾಗಿ ಬೆಳೆಸೋಣ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಬಟ್ ಅಂದರೆ ತುಂಬ ನಂಗೆ ಭಾಳ ಖುಷಿ ಆಗುತ್ತೆ. ಏನು ಅಂತಂದರೆ, ಮಕ್ಕಳನ್ನು ಹೇಗೆ ತಿದ್ದಿ ಹೀಗೆ ಮಾಡಬೇಕು ಹೀಗೆ ಮಾಡಬೇಕು, ಒಂದೊಂದು ಕಾರ್ಯಕ್ರಮದಲ್ಲೂ ಹೀಗೀಗೆ ಮಾಡಿ ಹೀಗೀಗೆ ಮಾಡಿ ಅಂತ ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟು ನಮ್ಮನ್ನು ಈ ರೀತಿ ಮೊದಲೇ ನಮಗೆ ಮಾತಾಡೋಕ್ಕೆ ಸ್ಟೇಜ್ ಫಿಯರ್, ಆದರೆ ಆಂಟಿಯವರ ಒಂದು ಇದರಲ್ಲಿ ನಮ್ಗೆ ಅದ ಅದನ್ನೆಲ್ಲ ತಿದ್ದಿದ್ದಾರೆ. ಅದನ್ನೆಲ್ಲ ನಾವು ರೂಢಿಸ್ಕೊಂಡಿದ್ದೀವಿ. ಅದು ಹೇಳೋಕೆ ನಾನು ಭಾಳ ಖುಷಿ ಪಡ್ತೀನಿ. ಭಾಗವತ ಓದಿದ್ರು, ಭಾಗವತದಲ್ಲಿ ನಾವು ಕಲ್ತ್ಕೊಂಡಿರೋದು ತುಂಬ ಇದೆ. ಅದು ಭಾಗವತ ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳೋ ಅಂತಹ ಒಂದೊಂದು ಇದನ್ನು ಅಷ್ಟು ಕ್ರಮಬದ್ಧವಾಗಿ ಹೇಳಿದ್ದಾರೆ. ಅದನ್ನು ನಾವು ನಿಜವಾಗ್ಲೂ ಜೀವನದಲ್ಲಿ ಅಳವಡಿಸ್ಕೋಬೇಕು. ಕೆಲವೆಲ್ಲ ಅಳವಡಿಸ್ಕೊಳ್ತಾ ಇದ್ದೀವಿ, ಅದು ತಕ್ಷಣ ಜ್ಞಾಪಕಕ್ಕೆ ಬಂದ್ಬಿಡುತ್ತೆ. ಇಷ್ಟು ಹೇಳ್ತಾ ನಾನು ಈ ಒಂದು ಇದನ್ನು ನಿಲ್ಲಿಸ್ತೀನಿ. Thank you.
Ugadi Ugadi ಬಂದಾಗ ಅಬ್ಬಬ್ಬ ಹಸಿರು ಚಿಗುರು ಈ ಮನದ ತುಂಬ.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ.
ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬ ಪ್ರೀತಿ ಹಬ್ಬ.
ಕಳೀತಿದ್ದಂಗೆ ಹೇಗೆ ಕಳೆದ್ವಿ ಅಂತ ಕೊನೆಯ ಪಕ್ಷ ವಾರಕ್ಕೆ ಒಂದು ದಿವಸನಾದ್ರು ಮನೆ ಮಂದಿ, ಮಕ್ಕಳು, ಅಜ್ಜ ಅಜ್ಜಿ, ತಾತ ಅಜ್ಜಿ, ಗಂಡ ಹೆಂಡತಿ, ಯಾರಿದ್ರು ಮನೇಲಿ ಎಷ್ಟು ಜನ ಇದ್ರು, ಸಣ್ಣ ಮಕ್ಕಳಿಂದ ಒಟ್ಟು ಕೂತ್ಕೊಳ್ಳಿ. ಯುಗದ ಕೊನೆ ಹ್ಯಾಗೆ ಕಳೆದ್ವಿ, ನಾಳೆ ಯುಗಾದಿ ಬರ್ತಿದೆ, ಹ್ಯಾಗೆ ಕಳೆಯೋಣ. ದೊಡ್ಡವರು ಅವರ ಅನಿಸಿಕೆ, ಅದು ನೆಕ್ಸ್ಟ್ ಜನ್ರೇಷನ್, ಅದು ನೆಕ್ಸ್ಟ್ ನೆಕ್ಸ್ಟ್ ಮಕ್ಕಳು, ನೀನೇನು ಅಂದ್ಕೊಂಡಿದ್ಯಾ ಈ ವರ್ಷ, ನೀನೇನು ಅಂದ್ಕೊಂಡಿದ್ಯಾ ಅಂತ ನೀವು ನಿಮ್ಮ ಮಕ್ಕಳು ಕೇಳಿ. ಆ ಮಕ್ಕಳು ನಾನು ಏನು ಆಗಬೇಕು ಅಂದ್ಕೊಂಡಿದ್ದೀನಿ ಅಂತ ಆ ವರ್ಷ ಹೇಳುತ್ತೆ. ನೀವು ಅದ್ರ ಕಡೆ ಗಮನ ಕೊಡಿ. ಮಗು ಆ ವರ್ಷ ಹೇಳ್ದಂಗೆ ಹೋಗ್ತಿದ್ಯಾ? ನಾನು ನೆಕ್ಸ್ಟ್ ಇಯರ್ ಕೇಳಿದಾಗ ಈ ವರ್ಷ ಇದು ಹೇಳ್ತಾನೆ, ನೆಕ್ಸ್ಟ್ ಇಯರ್ ನಾನು ಮಿಲ್ಟ್ರಿಗೆ ಹೋಗಬೇಕು ಅಂತಾನೆ, ಅದು ನೆಕ್ಸ್ಟ್ ಇಯರು ನಾನು ಇಂಜಿನಿಯರ್ ಆಗಬೇಕು ಅಂತಾನೆ. ಕೊನೆಗೆ ನಿಮಗೊಂದು ಐಡಿಯಾ ಸಿಗತ್ತೆ, ನನ್ನ ಮಗ ಮುಂದೆ ಏನು ಆಗಬೇಕು ಅಂತಿದ್ದಾನೆ, ಏನು ಆಗ್ತಾನೆ, ಮಗನಾಗಲಿ ಮಗಳಾಗಲಿ, ನಿಮಗೆ ಖಂಡಿತ ಒಂದು ಪಿಕ್ಚರ್ ಸಿಗತ್ತೆ ಏನು ಆಗ್ತಾರೆ ಅವರು ಅಂತ. ಯಾವಾಗ ಅಂದರೆ ನೀವು ಇದನ್ನು ಮಾಡಿದಾಗ, ಅಟ್ಲೀಸ್ಟ್ ಉಗಾದಿ ನೆಪದಲ್ಲಾದರೂ ಯುಗದ ಈ ವರ್ಷದ ನೋಡಪ್ಪ, ಈ ವರ್ಷ ಮುಗೀತು, ಏನೇನು ಮಾಡಿದೆ ನೀನು ಹೋದ ವರ್ಷ ಹೇಳೋಣ, ಈಗ ಈ ವರ್ಷ ಆರಂಭ ಆಯಿತು, ಈಗ ಏನು ಆಗಬೇಕು ಅಂತಿದ್ಯಾ, ಈ ವರ್ಷ ಏನು ಆಗಬೇಕು ಅಂತಿದ್ಯಾ, ಏನು ಮಾಡಬೇಕು ಅಂತಿದ್ಯಾ, ಇದನ್ನು ಮನೆ ಮಂದಿ ಎಲ್ಲ ಜೊತೆಯಲ್ಲಿ ಮಾತಾಡಿ, ಜೊತೆಯಲ್ಲಿ ಮಾತಾಡಿ. ಪ್ರತಿಯೊಂದು ಮಾತು, ಪ್ರತಿಯೊಂದು ಭಾವನೆಗಳು ಅವಾಗ ಮಕ್ಕಳಿಗೆ ದೊಡ್ಡವ್ರ ಹತ್ರ ಹಂಚಿಕೊಳ್ಳೋ ಧೈರ್ಯ ಬರುತ್ತೆ, ನಮಗೆ ಅವರಿದ್ದಾರೆ ಅನ್ನೋ ಫೀಲಿಂಗ್ ಬರುತ್ತೆ. ಇಲ್ಲದಿದ್ದರೆ ಅವರ ಎಕ್ಸ್ಪ್ರೆಷನ್ನು, ಅವ್ರ ಫೀಲಿಂಗ್ಸು ಅವರೆಲ್ಲ ಹೈಡ್ ಮಾಡ್ತಾ ಹೋಗ್ತಾರೆ. ಯಾಕೆ ಈಗಿನ ಮಕ್ಕಳು ಓಪನ್ ಅಪ್ ಆಗಲ್ಲ ಅಂದರೆ ಹೈಡ್ ಮಾಡ್ತಾರೆ, ಬೇರೆಯವ್ರ ಹತ್ರನೂ ಹಂಚ್ಕೋತಾರೆ, ಹೈಡ್ ಮಾಡ್ತಾರೆ. ಯಾಕೆಂದರೆ ನಾವು ಅದಕ್ಕಿಂತ ಮನೇಲಿ ಅವಕಾಶಗಳು ಕೊಟ್ಟಿಲ್ಲ. ಕೂತು ಮಾತಾಡಿ ಮಕ್ಕಳ ಹತ್ರ. ಮಕ್ಕಳಿಗೆ ಹೇಳೋದೇ ಕರ್ತವ್ಯ ಅಲ್ಲ, ಕೂತು ಅವ್ರು ಹೇಳೋದನ್ನು ಕೇಳೋದು ಬಹಳ ದೊಡ್ಡ ಕರ್ತವ್ಯ. ನಮ್ಗೆ ಹೇಳೋದನ್ನೇ ಎಲ್ಲರೂ ಮಾಡ್ತೀವಿ, ಕೇಳೋದನ್ನು ಯಾರೂ ಮಾಡಲ್ಲ. ಕೇಳಿ ಬದಲು ಅವ್ರದ್ದೇನೂ ಕೇಳಿ, ಆಮೇಲೆ ನೀವು ದಾರಿ ತೋರಿಸಿ. ಇದು ನನಗೆ ನಿಮ್ಮ ನಿಮಗೆಲ್ಲ ತಿಳಿಸ್ಬೇಕು ಅಂತಿರೋ ಒಂದೇ ಒಂದು ವಿಷಯ. ಮಕ್ಕಳಿರೋರೆಲ್ಲ ಅಳವಡಿಸ್ಕೊಳ್ಳಿ, ದೊಡ್ಡವರಾಗಿದ್ದರೂ ಅಳವಡಿಸ್ಕೊಳ್ಳಿ, ವಯಸ್ಸಾಗಿರೋರು ಇದ್ದರು ಅಮ್ಮ ನನ್ಗೆ ಪುರ್ಸತ್ತಿರಲಿಲ್ಲ, ಇವತ್ತು ರಜಾ ಇದೆ, ಹೇಗಿದೆಯಮ್ಮ, ನಿನ್ಗೇನು ಬೇಕು ಅಪ್ಪ, ನಿನ್ಗೇನು ಬೇಕು, ಇಷ್ಟೇ, ಹೇಗಿದೆಯಾ, ಹೇಗೆ ಅನ್ನಿಸ್ತು, ಈಗ ಹೇಗೆ ಆರೋಗ್ಯ ಇದೆ, ಇಷ್ಟೇ ನೀವು ನಿಮ್ಮ ತಂದೆ ತಾಯಿನ ಕೇಳಬೇಕಾದ್ರೆ. ಅವ್ರು ಇನ್ನೇನು ನಿಮ್ಮಿಂದ ಬಯಸಲ್ಲ, ಅಷ್ಟನ್ನೇ ಬಯಸೋದು. ಅವ್ರಿಗೂ ಗೊತ್ತು ವರ್ಷ ಪೂರ್ತಿ ಮಗ ಸೊಸೆ ಬ್ಯುಸಿ ಇರ್ತಾರೆ, ಅವ್ರಿಗೂ ಗೊತ್ತು ಮಕ್ಕಳು ಸ್ಕೂಲು ಎಲ್ಲ ಬ್ಯುಸಿ ಇರ್ತಾರೆ. ಒಂದು ದಿವಸ ಕೂತು ವರ್ಷದಲ್ಲಿ ಒಂದು ದಿವಸ, ಕೊನೆ ಪಕ್ಷ ತಿಂಗಳಲ್ಲಿ ಒಂದು ದಿವಸ ಅಥವಾ ಆದಿ ಹಂತದಲ್ಲಿ It is left to you. ಹೆಂಗಾರು ಮಾಡಿ ಒಂದೇ ಸಲ ಪ್ರತಿಯೊಬ್ಬರನ್ನೂ ವಿಚಾರಿಸಿ, ಅದು ಎಲ್ಲರ ಜೊತೆಯಲ್ಲಿ ವಿಚಾರಿಸಿ. ನೀವು ನಿಮ್ಮ ನಿಮ್ಮ ಮನೆಯಲ್ಲಿರೋ ಅತ್ತೆ ಮಾವನಾಗ್ಬೋದು, ತಂದೆ ತಾಯಿನಾಗ್ಬೋದು, ವಿಚಾರಿಸಿದಾಗ ಅಲ್ಲಿ ಮಕ್ಕಳು ಕೇಳಿಸ್ಕೊಂಡಾಗ ಮಕ್ಕಳಿಗೆ ನಾವು ನಮ್ಮ ಅಪ್ಪ ಅಮ್ಮ ವಯಸ್ಸಾದಾಗ ನಾವು ಹಿಂಗೆ ನಮ್ಮನೆ ಪದ್ಧತಿ ಇದು, ನಮ್ಮನೆ ಪದ್ಧತಿ, ಮನೆ ಪದ್ಧತಿ ಮನೆ ಪದ್ಧತಿ ಅನ್ನೋದು ಮಕ್ಕಳಿಗೆ ಸ್ಟ್ರೆಸ್ ಆಗುತ್ತೆ ಮೈಂಡಲ್ಲಿ. ಆ ಸ್ಟ್ರೆಸ್ ಆದಾಗ ಅವ್ರು ಅದೇ ಮಾಡ್ಕೊಂಡು ಬರ್ತಾರೆ. ಸೊ ನೀವು ಅದೊಂದು ದಯವಿಟ್ಟು ಎಲ್ಲರೂ ಅದೊಂದು ಮಾಡಿ ಹತ್ತು ನಿಮಿಷ ಟೈಮ್ ಮಾಡ್ಕೊಳ್ಳಿ. ಇವಾಗ ವಯಸ್ಸಾದವ್ರ ಮನೇಲಿ ವಿಚಾರಿಸಿ ಹೇಗಿದ್ದೀರಾ ಅಂತ ನೀವು ವಿಚಾರಿಸಿದ್ರೆ ನಿಮ್ಮ ಮಕ್ಕಳು ನಿಮ್ಮನ್ನು ವಿಚಾರಿಸ್ತಾರೆ. ಅಷ್ಟೇ. ಇದೊಂದು ಚೈನ್ ಲಿಂಕ್ ಇದ್ದಂಗೆ ಒಬ್ರು ಒಬ್ಬರೆಲ್ಲ ವಿಚಾರಿಸ್ಕೊಂಡು ಮಾಡ್ಕೊಳ್ಳಿ. ಇದೊಂದು ನಂದು ಸಜೆಷನ್ ಪ್ಲಸ್ ರಿಕ್ವೆಸ್ಟ್. ಎಲ್ಲರಿಗೂ ಒಳ್ಳೆಯ.
ಯುಗಾದಿ ಯುಗಾದಿ ಬಂದಾಗ ಅಬ್ಬಬ್ಬ ಹಸಿರು ಚಿಗುರು ಈ ಮನದ ತುಂಬ.
ಎಲ್ಲ ಒಂದು ಮಂಡಳಿಯವರು ಎಲ್ಲರೂ ಸೇರಿ ಒಂದು ಹಿರಿಯ ದಂಪತಿಗಳನ್ನ ಕರೆದು ಅವ್ರಿಗೊಂದು ಏನು ಫಲತಾಂಬೂಲ ಅಥವಾ ಒಂದೇನು ನಮ್ಮ ಒಂದು ಸ ಕಿರುಕಾಣಿಕೆಯನ್ನು ನೀಡಿ ಅವರೊಂದು ಆಶೀರ್ವಾದವನ್ನು ಪಡ್ಕೊಳ್ಳೋದು, ಅದ್ರ ಮೂಲಕ ಈ ಒಂದು ಯುಗಾದಿಯ ಹೊಸ ವರ್ಷದ ದಿನವನ್ನು ಪ್ರಾರಂಭಿಸೋದು, ಈ ರೀತಿ ಒಂದು ಸಂಸ್ಕಾರಗಳನ್ನು ಮತ್ತೆ ಹುಟ್ಟುಹಾಕಿ ಅದನ್ನು ನಮ್ಮಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಜೊತೆಗೆ ಮುಂದಿನ ಕಾರ್ಯಕ್ರಮಗಳನ್ನು ಕೂಡ ಯಾವ ರೀತಿ ಮಾಡಬೇಕು, ಅದಕ್ಕೆ ನಾವೇನು ಸಿದ್ಧತೆ ಮಾಡ್ಕೋಬೇಕು, ಈ ರೀತಿ ಎಲ್ಲ ಒಂದು ಮಾರ್ಗದರ್ಶನಗಳನ್ನು ನಮಗೆ ನೀಡ್ತಾ ನಮ್ಮ ಒಂದು ಮಂಡಳಿಯನ್ನು ಒಂದು ಅಭಿವೃದ್ಧಿಯ ಕಡೆಗೆ ಕೊಂಡೊಯ್ತಾ ಇರುವಂತಹ ಈ ಒಂದು ಕಾರ್ಯಕ್ರಮದ ಇವತ್ತೆಲ್ಲ ಒಂದು ಇಷ್ಟು ಚೆನ್ನಾಗಿ ಯಶಸ್ವಿಯಾಗೋದಕ್ಕೆ ಕಾರಣಕರ್ತರಾದಂತಹ ನಮ್ಮ ಮಂಡಳಿಯ ಅಧ್ಯಕ್ಷರಾದಂತಹ ಶ್ರೀಮತಿ ಪದ್ಮಾ ಜಗನ್ನಾಥ್ರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ಇವತ್ತಿನ ಒಂದು ಕೇಂದ್ರ ಬಿಂದುಗಳಾದಂತಹ ನಮ್ಮ ಊರಿನ ನಮ್ಮ ಮಂಡಳಿಯ ಹಿರಿಯ ದಂಪತಿಗಳಾದಂತಹ ಶ್ರೀಮತಿ ಜಯಲಕ್ಷ್ಮಿ ಆಂಟಿಯವರು ಹಾಗೂ ಶ್ರೀಯುತ ಮಹಾಬಲೇಶ್ವರ ಅಂಕಲ್ ಅವರು ಈ ಒಂದು ನಮ್ಮ ಕರೆಗೆ ಹೋಗೊಟ್ಟು ಇವತ್ತು ಬಂದು ಈ ಒಂದು ನಮ್ಮ ಯುಗಾದಿ ಹಬ್ಬದ ನಮ್ಮೆಲ್ಲರಿಗೂ ಒಂದು ಆಶೀರ್ವಚನವನ್ನು ನೀಡಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಇಲ್ಲಿ ಪಾಲ್ಗೊಂಡು ನಮ್ಮೆಲ್ಲರಿಗೂ ಕೂಡ ಸಂತಸವನ್ನು ಉಂಟು ಮಾಡಿರೋದಕ್ಕೆ ನಮ್ಮ ಅಧ್ಯಕ್ಷರ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ಆಂಟಿ ಒಂದು ವಿಶೇಷವಾಗಿ ಹೇಳಿದ್ರು, ಪಂಚಾಂಗ, ಪಂಚ ಮತ್ತೆ ಅಂಗ, ಅದೇನೆ ಏನು ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ, ಐದು. ಈ ಐದರಲ್ಲೂ ಪ್ರತಿದಿನ ಅವ್ರ ವಾಟ್ಸಪ್ ಸ್ಟೇಟಸ್ ಯಾರ್ಯಾರು ಅವ್ರ ನಂಬರ್ ಅವ್ರ ರಿಜಿಸ್ಟರ್ ಆಗಿದೆ, ಅಂದ್ರೆ ಅವ್ರ ಫೋನ್ ನಂಬರ್ ಫೋನ್ ಫೀಡ್ ಆಗಿದೆ, ಅವ್ರಿಗೆಲ್ಲ ಬರುತ್ತೆ. ಅದನ್ನ ಎಲ್ಲ ಸುಮ್ಮನೆ ಗ್ಲಾನ್ಸ್ ಮಾಡ್ತೀನಿ, ಒಂದೊಂದ್ಸಲ ಓದ್ತೀನಿ, ಒಂದೊಂದ್ಸಲ ಗ್ಲಾನ್ಸ್ ಮಾಡ್ತೀನಿ. ಅದನ್ನ ಇನ್ಮೇಲೆ ಪ್ರತಿದಿನ ಓದಕ್ಕೇನೋ ಒಂದು ಮೂವತ್ತು ಸೆಕೆಂಡ್ ಆಗಬಹುದು, ತಪ್ಪದಿರ ಓದೋಣ ಎಲ್ಲರೂ ಕೂಡ. ಅವ್ರು ಹೇಳ್ದಂಗೆ ಯಾವುದೋ ರೀತಿಯಲ್ಲಿ ಭಗವಂತ ಇನ್ಯಾವುದೋ ರೀತಿಯಲ್ಲಿ ನಮಗೆ ಅನುಗ್ರಹ ಮಾಡ್ಬೋದು, ಯಾವುದೋ ಒಂದು ಒಳ್ಳೆಯದು ನಮಗೆ ಸಿಕ್ಬೋದು, ಹಿರಿಯರ ಆಶೀರ್ವಾದ ಅಂತಾನೆ ಅದನ್ನ ಅನ್ಕೊಳ್ಳೋಣ. ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತೆ ಇವತ್ತಿನ ಒಂದು ಈ ಒಂದು ಯುಗಾದಿಯ ವಿಶೇಷತೆಯನ್ನ ನಮ್ಗೆಲ್ರಿಗೂ ಕೂಡ ಆ, ತುಂಬಾ ವಿಸ್ತಾರವಾಗಿ ತಿಳಿಸ್ಕೊಟ್ಟಂತಹ ನೇತ್ರಕ ಅವರಿಗೂ ಕೂಡ ನಮ್ಮ ಮಂಡಳಿಯ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಮತ್ತೆ ಇಂದಿನ ಈ ಒಂದು ಕಾರ್ಯಕ್ರಮಕ್ಕೆ ಬೇಕಾದ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡು ಮತ್ತೆ ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ನಮ್ಮ ನಿಮ್ಮೆಲ್ಲರ ಪಾಲ್ಗೊಳ್ಳುವಿಕೆಯೂ ಕೂಡ ಮುಖ್ಯ ಅಲ್ವಾ? ಇದಕ್ಕೆಲ್ಲ ನೀವು ಕೂಡ ನಿಮ್ಮ ಮನೆಗಳಲ್ಲಿ, ನನಗೂ ಇದೆ ನೂರಾರು ಕೆಲಸಗಳಿರುತ್ತೆ, ಆದ್ರೆ ನಮ್ಮ ಕೆಲವು ಸಮಯವನ್ನ ನಾವು ಇಂಥ ಒಂದು ಒಂದು ಸಂಸ್ಕಾರಯುತವಾದಂಥ ಕಾರ್ಯಕ್ರಮಗಳಲ್ಲಿ ನಾವು ಅದನ್ನ ತೊಡಗಿಸ್ತಾ ಇದ್ದೀವಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಆಗತ್ತೆ. ಆ ನಮಗೂ ಕಾಲ್ ಬರ್ತಾ ಇದೆ, ಎಷ್ಟೊತ್ತಾಯ್ತಾ ಬರ್ಲಿಲ್ಲ ಅಂತ. ಅದು ಇಲ್ಲಿರಕ್ಕೆ ಆಸೆ, ಅಲ್ಲಿ ಹೋಗೋದಕ್ಕೆ ಒಂಥರ ವಿಧಿಲ್ಲ ಜವಾಬ್ದಾರಿ ಎಳೆಯುತ್ತೆ, ಅದು ಒಂದು ಕಾರಣ ಇರ್ಬೋದು. ಆದ್ರೂ ನಾವು ನೀವೆಲ್ಲ ನಾವೆಲ್ಲರೂ ಕೂಡ ಇವತ್ತಿಲ್ಲಿ ಭಾಗವಹಿಸಿ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ ನೀವೆಲ್ಲರೂ. ನಿಮ್ಮೆಲ್ಲರಿಗೂ ಕೂಡ ಅಧ್ಯಕ್ಷರ ಪರವಾಗಿ ಹಾಗೂ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಮತ್ತೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣಕರ್ತರಾದಂತಹ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಂಡಳಿಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಶ್ರೀರಾಮ್.
ಅಂತ ಹೇಳಿದಾಗ ಸರ್ ಎಲ್ಲರೂ ಒಂದೊಂದು ಕಾರ್ಯಕ್ರಮ ಹಂಚ್ಕೊಂಡ್ವಿ, ಎಲ್ಲರೂ ಮಾಡಿದ್ರು, ಸೊಗಸಾಗಾಯ್ತು. ಅದಕ್ಕೆ ಒಂದು ಒಬ್ರು ಲೀಡರ್ ಅಂತ ಇರ್ತಾರೆ. ಯಾ ಏನೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅದಕ್ಕೊಬ್ರು ಬೇಕೇ ಬೇಕು, ಒಂದು ಸ್ಥಾನ ವಹಿಸ್ಕೊಂಡು ಜವಾಬ್ದಾರಿ ತಗೊಳ್ಳೋದು. ಇವತ್ತಿನ ಜವಾಬ್ದಾರಿನ ನಮ್ಮ ಭೂಷಣಿ ನಾಗರಾಜ್ ಅವರು ತುಂಬಾ ಯಶಸ್ವಿಯಾಗಿ ಗೊಳಿಸಿದ್ದಾರೆ. ಯಾರ್ಯಾರಿಗೆ ಏನೇನು ಕಾರ್ಯಕ್ರಮ ವಹಿಸಬೇಕು, ಹೇಗೆ ಹೇಗೆ ಮಾಡಬೇಕು ಹಾಗೆ ಅಂತ. ಅವತ್ತು ಸಪೋಸ್ ಅದು ಮೊದಲನೇ ದಿವಸ ಕಾರ್ಯಕ್ರಮ ತುಂಬಾ ಇದಾಗಿದೆ ಅಂದ್ರೆ ಹಾಗೆ ಮುಂದೆನೇ ನಡ್ಕೊಂಡು ಹೋಗುತ್ತೆ ಅಂತ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ತುಂಬಾ ಇನ್ವಾಲ್ವ್ ಆಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ಅಧ್ಯಕ್ಷರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೀನಿ.
ನಿಮ್ಮೆಲ್ಲರ ಸಹಕಾರದಿಂದ ಅಷ್ಟೇ ಇದು ನಡೀತು. ನನಗೆಲ್ಲದನ್ನೂ ಸಹಕರಿಸಿದ್ರ ನೀವೆಲ್ಲ, ನಿಮ್ಗೆಲ್ರಿಗೂ ನಾನು ಧನ್ಯವಾದಗಳನ್ನು.
ಹಾ, ಬೇವು ಕೂಡ ಸಿಹಿಯಾಯ್ತು, ಬೆಲ್ಲ ಮೆಲ್ಲ ಜೇನಾಯ್ತು, ಮನೆಯ ತುಂಬ ನಗುವಿನ ತೋರಣ ತೂಗಿ ತೂಗಿತು.
ಚಿಂತೆ ನೋವು ಹಗುರಾಯ್ತು, ಸುಗ್ಗಿ ಸಿರಿಯ ಮಳೆಯಾಯ್ತು, ಮನದ ತುಂಬ ಹರುಷದ ಹೂರಣ ಆಹಾ ಮೂಡಿತು.
ಎಲ್ಲೆಲ್ಲೂ ಜೀವ ಕಳೆ, ಜೀವಕ್ಕಿದು ಹೂವ ಕಳೆ,
ಎಲ್ಲೆಲ್ಲೂ ಜೀವ ಕಳೆ, ಜೀವಕ್ಕಿದು ಹೂವ ಕಳೆ, ಹಳೆಯ ಕೊಳೆಯ ತೊಳೆಯ ಬಂತು ರಂಗಿನ ಯುಗಾದಿ.
ಹಳೆಯ ಕೊಳೆಯ ತೊಳೆಯ ಬಂತು ರಂಗಿನ ಯುಗಾದಿ.
ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು ಯುಗಾದಿ ಹಬ್ಬ, ಈ ಸಂಬಂಧ ಬೆಸೆದ ಹಬ್ಬ, ಕಣ್ತುಂಬೋ ಪ್ರೀತಿ ಹಬ್ಬ.
ಕಳೆದುದೆಲ್ಲ ದೊರಕಾಯ್ತು, ದೊರಕಿದ್ದೆಲ್ಲ ವರವಾಯ್ತು, ಹೊಸತು ಹಾದಿ ತೋರಿ ಬಾಳ ಗೀತೆಯಾಯಿತು.
ಹೃದಯ ಕುಣಿವ ನವಿಲಾಯ್ತು, ಮನೆಯ ತುಂಬ ನಲಿವಾಯ್ತು, ಎಂದು ಹೀಗೆ ಇರಲಿ ಗಾಳಿ ಗಂಧ ಕೋರಿತು.
ಇನ್ನೆಲ್ಲ ಶುಭ ಶಕುನ, ಅನುದಿನವು ಸನ್ಮಾನ.
ಇನ್ನೆಲ್ಲ ಶುಭ ಶಕುನ, ಅನುದಿನವೂ ಸನ್ಮಾನ.
ಮರೆಯದಂತ ಸವಿ ಸವಿಗಳಿಗೆ ತಂದಿತು ಯುಗಾದಿ.
ಸವಿ ಸವಿಗಳಿಗೆ ತಂದಿತು ಯುಗಾದಿ.